ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಮಾನ್ಯ ಹುಕ್ಕೇರಿ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್ ಇವರಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ. ವಿಷಯ: ಗುಡಸ ಗ್ರಾಮದ ಗಾಯರಾಣ ಜಮೀನು ಹಸ್ತಾಂತರ ಮಾಡಬಾರದು ಹಾಗೂ ಅತಿಕ್ರಮಣ ತೆರವುಗೊಳಿಸಿ ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು. ನಾವು ಮೇಲ್ಕಾಣಿಸಿದ ವಿಷಯಕ್ಕೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮಸ್ಥರ ಆಗ್ರಹದ ಮೇರೆಗೆ ಅವರ ಪರವಾಗಿ ಹಾಗೂ ಗುಡಸ್, ಬೆಬ್ಬಾಗೇವಾಡಿ, ಸಾರಾಪುರ, ಕೊಟಬಾಗಿ, ಕಡಹಟ್ಟಿ ಈ ಎಲ್ಲಾ ಗ್ರಾಮದ ಎಲ್ಲಾ ಕುರಿಗಾರರು ಸೇರಿಕೊಂಡು ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡಸ ಗ್ರಾಮದ ಹದ್ದಿಯಲ್ಲಿರುವ ರೀಸ ನಂ 401ರಲ್ಲಿ 258 ಎ 23 ಗುಂಟಿ ಈ ಜಮೀನು ನಾವು ಯಾರಿಗೂ ಅಕ್ರಮ ಮಾಡಲು ಬಿಟ್ಟಿಲ್ಲ. ಸದರಿ ಜಮೀನು ಗಾಯರಾಣ ಇದ್ದು, ಅಲ್ಲಿ ಅತಿ ಪುರಾತನ ಕಾಲದಿಂದಲೂ ಗುಡಸ ಗ್ರಾಮದ ಗ್ರಾಮದೇವತೆಯಾದ ಶ್ರೀ ಲಕ್ಷ್ಮೀದೇವಿ, ಲಗಮವ್ವಾ ದೇವಿ ಗುಡಿ ಇರುತ್ತದೆ. ಸದರಿ ಗಾಯರಾಣ ಜಮೀನುವನ್ನು ಗ್ರಾಮದ ದನಕರುಗಳಿಗೆ ಮತ್ತು ಕುರಿಗಳಿಗೆ ಮೀಸಲು ಇರುತ್ತದೆ. ಅಲ್ಲದೆ ಸದರಿ ಜಮೀನಿನಲ್ಲಿ ಹಾಗೂ ಗುಡ್ಡದಲ್ಲಿ ಬಸಿ ನೀರಿನ ಕೆರೆಯೂ ಸಹ ಇದ್ದು, ಬೇಸಿಗೆಯಲ್ಲಿ ಅಲ್ಲಿ ನೀರು ಲಭ್ಯವಾಗಿದ್ದು, ಈ ಕೆರೆಯ ನೀರನ್ನು 5 ಗ್ರಾಮದ ಕುರಿಗಳಿಗೆ ಹಾಗೂ ದನಕರುಗಳಿಗೆ ಬಹಳ ಅನುಕೂಲವಾಗಿದೆ. ಸದರಿ ಜಮೀನುವನ್ನು ಖಾಸಗಿಯವರಿಗೆ ಹಸ್ತಾಂತರ ಮಾಡುವುದರಿಂದ ದನಕರು ಮತ್ತು ಕುರಿ ಮೇಯಲು ತೊಂದರೆಯಾಗುತ್ತದೆ. ಆದರೆ ಜಮೀನುವನ್ನು ಅತಿಕ್ರಮಣರಿಗೆ ಹಸ್ತಾಂತರಿಸುವುದಾಗಿ ತಿಳಿದು ಬಂದಿದೆ. ಒಂದು ವೇಳೆ ಈ ಗಾಯರಾಣ ಜಮೀನುಗಳನ್ನು ಖಾಸಗೀಕರಣಗೊಳಿಸಿದ್ದಲ್ಲಿ ದನಕರುಗಳನ್ನು ಸಾಕಿದ ದನಗಾಹಿಗಳಿಗೆ, ದನಕರುಗಳಿಗೆ ಕುರಿಗಳನ್ನು ಮೇಯಿಸುವ ಕುರುಬರಿಗೆ, ಬಡವರಿಗೆ, ಬಡ ಕೂಲಿಗಾರರಿಗೆ ಬಹಳ ತೊಂದರೆ ಅನುಭವಿಸುವ ಪರಿಸ್ಥಿತಿ ಉದ್ಭವಿಸುತ್ತದೆ. ಆದ್ದರಿಂದ ಗಾಯರಾಣ ಜಮೀನುವನ್ನು ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಅಥವಾ ಸರ್ಕಾರದ ಯಾವುದೇ ಇಲಾಖೆಗೆ ಹಸ್ತಾಂತರ ಮಾಡಲು ಹಾಗೂ ಖಾಯಮಾಗಿ ಪರಭಾರೆ ಮಾಡಲು ಮೇಲ್ಕಾಣಿಸಿದ ಎಲ್ಲಾ ಗ್ರಾಮದ ಗ್ರಾಮಸ್ಥರಾದ ನಮ್ಮದು ಸಂಪೂರ್ಣ ವಿರೋಧ ಇರುತ್ತದೆ. ಯಾವುದೇ ಕಾರಣಕ್ಕೂ ಸದರಿ ಜಮೀನು ಮುಂದೆ ಯಾವುದೇ ತರನಾಗಿ ಅತಿಕ್ರಮಣ ಸಾಗುವಳಿ ಅವಕಾಶ ನೀಡಬಾರದಾಗಿ ನಮ್ಮ ಮನವಿ ಇರುತ್ತದೆ ಅಂತ ಈ ಹಿಂದೆ ನಾವು ಅನೇಕ ಬಾರಿ ಹುಕ್ಕೇರಿ ತಹಶೀಲ್ದಾರರವರಿಗೆ ಮನವಿಯನ್ನು ಸಲ್ಲಿಸಿದ್ದರೂ ನಮ್ಮ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನ್ಯಾಯಯುತವಾಗಿ ನಾವು ನಮ್ಮ ಸ್ವಾರ್ಥಕ್ಕಲ್ಲದೆ ಸರ್ಕಾರಿ ಜಮೀನಿನ ರಕ್ಷಣೆಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಸರ್ಕಾರಿ ಗಾಯರಾಣ ಜಮೀನಿನ ರಕ್ಷಣೆ ಮಾಡಲು ಹಿಂದೇಟು ಹಾಕುತ್ತಿರುವ ಇಂತಹ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮದ ಅವಶ್ಯಕತೆ ಇದೆ. ದಯಾಳುಗಳಾದ ತಾವು ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಬೇಕಿದೆ. ಸದರಿ ಜಮೀನಿನಲ್ಲಿ ಆಗಿರುವ ಅತಿಕ್ರಮಣವನ್ನು ತೆರವುಗೊಳಿಸಿ ಜಮೀನನ್ನು ಪರಭಾರೆ ಮಾಡದಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡುವ ವಿಶ್ವಾಸದಲ್ಲಿ ಪ್ರತಿಭಟನೆ ಮೂಲಕ ನಿಮಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಹಾಲು ಮತದ ಸಮಾಜದ ಪರವಾಗಿ ತಾವು ನಿಲ್ಲುತ್ತೀರಿ ಎನ್ನುವ ವಿಶ್ವಾಸ ನಮಗಿದೆ. ಈ ಸಂದರ್ಭದಲ್ಲಿ ತಮ್ಮ ವಿಶ್ವಾಸಿಕರು ಕುರುಬರ ಸಮಾಜ ಗೂಡಸ.
Basavanni B Nidasoshi, Gurusidda Goturi, Lakkappa S Halatti, Mallappa Halatti, Beerappa ಮ ಮಣ್ಣಣಿಕೇರಿ, ಸತ್ತೆಪ್ಪ ಖಿಲಾರಿ, ಬಸಪ್ಪ ಸಿ ವಂಟಮೂರಿ, ಶಂಕರ ಕರಿಗಾರ, ರಾಯಪ್ಪ ಕೆಂಪಾಮಲದಿನ್ನಿ, ಸಿದ್ದಪ್ಪ ಬ ವಂಟಮೂರಿ, ಆನಂದ ವಿ ಖಿಲಾರಿ, ದುಂಡಪ್ಪ ಕರಿಗಾರ, ಸಿಂಧುರ ಗೈ ಕರಿಗಾರ, ಶಂಕರ ಬ ವಂಟಮೂರಿ, ಹಾಲಪ್ಪ ಸಿ ನೂಲಿ, ರಮೇಶ ಹಾಲಟ್ಟಿ, ಬೀರಪ್ಪ ಬ ಹಾಲಟ್ಟಿ, ಬಸಪ್ಪ ಗೋಟುರಿ, ವಿಠಲ ಸ ಹಾಲಟ್ಟಿ, ಸಿದ್ದಪ್ಪ ಕರಿಗಾರ, ವಾಶಪ್ಪ ಹಾಲಟ್ಟಿ, ಬಸಪ್ಪ ಮನ್ನಿಕೇರಿ, ಸಿದ್ದಪ್ಪ ಅಗ್ಗೋಟುರಿ, ಬಸಪ್ಪ ಪಾಮಲದಿನ್ನಿ. ಪ್ರತಿಗಳು ಶ್ರೀ ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಳಗಾವಿ ಇವರಿಗೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ನಾಸಿರ್ ಸುತಾರ್, CL9 Kannada news, Hukkeri.
ಬರ್ಬೇಕಿಲ್ಲ ಅಂತ. ಒತ್ತುವರಿ ತೆರವುಗೊಳಿಸಿರಿ ನೀವು. ಒತ್ತುವರಿ ಹೆಂಗ್ ಭೂಮಿ ಉಳತಾರ, ಹಂಗ ಭೂಮಿ ಉಳತಾರ. ಅಲ್ಲಿ ಏನು ಒತ್ತುವರಿ?
ನಾವು ಏನ್ರ ಆರೋಪಿ ಮಾಡ್ಬೇಕಾಗ್ತೈತಿ. ಯಾಕಪ್ಪ ಅಂತಂದ್ರ ಇಷ್ಟು ದಿನ 20 ದಿನ ಇದ್ರ ರಿಸಿಪ್ಟ್ ಕಾಪಿ ಐತಿ. 20 ದಿನ ಕೊಟ್ಟರು ಏನೂ ಕ್ರಮ ಕೈಗೊಳ್ತ, ಯಾವುದೇ ಕೆಲಸ ಕ್ರಮ ಕೈಗೊಳ್ಳಿಲ್ಲ.
ಇಲ್ಲಿವರೆಗೆ ಯಾವುದೇ
ಅದಕ್ಕೆ ಆಕಿ ಮೇಲೆ ಆರೋಪಿ ಮಾಡ್ಬೇಕಾಗ್ತೈತಿ. ನಾವು ತಹಸೀಲ್ದಾರ್ ಮೇಡಮ್ ಸಾಹೇಬ್ರ ಮೇಲೆ, ಮೇಡಮ್ ಮೇಲೆ ಆರೋಪಿ ಮಾಡ್ಬೇಕಾಯ್ತಿ. ಅದಕ್ಕೆ ಇದನ್ನು ಜರ ಇವತ್ತಿನಿಂದ ನಮ್ದು ಅದನ್ನ ತೆರವುಗೊಳಿಸಲಿಲ್ಲ ಅಂದ್ರೆ ಜಿಲ್ಲಾಂತ ಹೋರಾಟ ಮಾಡ್ತೇವೆ, ರಾಜ್ಯ ಮಟ್ಟದ ಹೋರಾಟ ಮಾಡ್ತೇವೆ, ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೇವೆ ನಾವು.
ಇವತ್ತು ಆಗ್ಬೇಕ್ರಿ ಸರ್.
ಏನ್ ಕೇಳಪ್ಪ ಅಂತಂದ್ರೆ ನಮ್ಮ ಕುರಿಗಾರ ಗುಡಿಸು ಗ್ರಾಮದಲ್ಲಿ ಸುತ್ತಮುತ್ತ ಕೂಡಿ ಒಂದು 15,000 ಮೇಲ್ಪಟ್ಟು ಕುರಿ ಆಗ್ತಾವು. ಕುರಿ ಮೇಯ್ಸಕ್ಕೆ ಜಾಗ ಇಲ್ಲ. ಅದಕ್ಕೆ ನಾವೆಲ್ಲ ಕುರಿಗಾರ ನಾವು ಬೆಳಗಾವದಲ್ಲಿ ಮತ್ತು DC ಆಫೀಸ್ಗೂ ಮತ್ತು ವಿಧಾನಸಭಾಕ.
ಏನೇ ಬರಲಿ.